ಬಹಳ ಸಂತೋಷ ಆಗ್ತಿದೆ ನನಗೆ ಇವತ್ತು. ಯಾಕೆ ಅಂತ ಹೇಳಿದ್ರೆ, ನಾನು ಫುಟ್ಬಾಲ್ ಪಂದ್ಯಾವಳಿ ಈ ಮೊದಲು ವೀಕ್ಷಿಸದೇ ಇರಲಿಲ್ಲ, ನಾನು ನೋಡೇ ಇರಲಿಲ್ಲ. ನಾನು ಮೊಟ್ಟ ಮೊದಲ ಅವಕಾಶ ನನಗೆ. ಚಂದ್ರಶೇಖರ್ ಸರ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ತಾವು ನನ್ನ ಕಲ್ಪಿಸ್ತೀನಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ತುಂಬ ತುಂಬ ಧನ್ಯವಾದಗಳು.
ನೀವೆಲ್ಲ ಆ, ಆಟ ಆಡಬೇಕು, ಜೈಗಳಿಸ್ಬೇಕು ಅಂತೇಳಿ ತಮ್ಮ ಶುಭಾಶಯ ಕೊಡ್ತೀನಿ. Thank you, thank you so much.
ಧನ್ಯವಾದಗಳು ರಾಮೋಜಿ ಸರ್. ಹೇಳಿದ ಹಾಗೆ ನೀವೆಲ್ಲರೂ ಕೂಡ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೆಲ್ಲಿ ಅಂತ ಹಾರೈಸ್ತಾ, ಈಗ ಬೆಸ್ಟ್ ಪ್ಲೇಯರ್ ಆಗಿ ಆಯ್ಕೆ ಆಗಿರೋರು ಯುವಾನ್, ಪ್ಲೀಸ್ ವೇದಿಕೆ ಮೇಲೆ ಬರಬೇಕು. ಹಾ, ಹಾಫ್ ರೂಟ್ಸ್ ಕ್ಲಬ್, ದಯವಿಟ್ಟು ಯುವಾನ್ ವೇದಿಕೆ ಮೇಲೆ ಬರಬೇಕು. Best score.
Please ಒಂದ್ಸತಿ ಜೋರಾದ ಚಪ್ಪಾಳೆ ಬರಲಿ. Thank you so much. And second best goalkeeper Niyas, F C Mangaluru. Best goalkeeper F C Mangaluru Niyas, please ಒಂದ್ಸತಿ ಜೋರಾದ ಚಪ್ಪಾಳೆ ಬರಲಿ ಇಬ್ಬರಿಗೂ. The best goal keeper ಮತ್ತೆ ಹಾಗೆ ಯುವಾನ್ ಮತ್ತು ನಿಯಾಸ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. Thank you so much.
ಇವತ್ತಿನ ಈ ಕಠಿಣ ಕ್ರೀಡೆ ಫುಟ್ಬಾಲ್ ಪಂದ್ಯಾವಳಿ ಎಲ್ಲರಿಗೂ ಬಹಳ ರಂಜಿಸಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆಡದಂತ ನಿಮ್ಮ ಶ್ರಮ ಇದೆಯಲ್ಲ, ಅದನ್ನ ಬಹಳ ಮೆಚ್ಕೋಬೇಕು ನಾವು. ಯಾಕೆಂದ್ರೆ ನಾವು ನೆರಳಲ್ಲಿ ಕೂತ್ಕೊಂಡು ಅದನ್ನ ಎಂಜಾಯ್ ಮಾಡ್ತಾ ಇರ್ತೀವಿ, ಆದ್ರೆ ಫೀಲ್ಡ್ ಅಲ್ಲಿ ಪ್ರತಿಯೊಂದು ಬಾಲನ್ನು ಯಾವ ತರ ಎದುರಿಸಬೇಕು ಅನ್ನೋದು ನಿಮ್ಮ ದೊಡ್ಡ ಸವಾಲು. ಅದರಲ್ಲೂ ಕೊನೆಯ ಐದು ಬಾಲ್ಗಳನ್ನ ನೀವು ಎದುರಿಸಿದ ರೀತಿ ಬಹಳ ಅದ್ಭುತವಾಗಿತ್ತು. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಗಣ್ಯರು ಮತ್ತೆ ನೀವು ಎಲ್ಲಕ್ಕಿಂತ ನೀವು ಆಡಿದ ಕ್ರೀಡಾಪಟುಗಳು ಮತ್ತೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ನಮ್ಮ ಸ್ವಾಮಿ ಮತ್ತೆ ಚಂದ್ರಶೇಖರ್ ಅವರ ನಮ್ಮ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ನು ಮತ್ತೆ ಅವರ ಸಹಬಳಗ ಎಲ್ಲ ಸೇರಿ ಮಾಡಿರುವಂಥ ಅದ್ಭುತ ಕಾರ್ಯಕ್ರಮ. ನಿಮ್ಮೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಎಲ್ಲರಿಗೂ ಅನಂತ ವಂದನೆಗಳು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾವು ಅಂತ್ಯಗೊಳಿಸ್ತೀವಿ ಅಂತ ಹೇಳ್ತೀವಿ. ಧನ್ಯವಾದಗಳು. Thank you.
ಧನ್ಯವಾದಗಳು ಶಿವಕುಮಾರ್ ಸರ್. ಹಾಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೀವಿ. ದಯವಿಟ್ಟು ಎಲ್ಲಾ ಟೀಮ್ನವರು ಬಂದ್ಬಿಟ್ಟು ಈ ಒಂದು ಆ,